ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇವತ್ತಿನಿಂದ ಗ್ರೇಟರ್ ಬೆಂಗಳೂರು ಆಗಲಿದೆ. ರಾಜ್ಯ ಸರ್ಕಾರ ನಿನ್ನೆ ಜಿಬಿಎಗೆ ಅಧಿಕೃತ ಅಧಿಸೂಚನೆ ಹೊರಡಿಸಿದ್ದು, ಇವತ್ತಿನಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಜಾರಿಯಾಗ್ತಿದೆ. ಬಿಬಿಎಂಪಿ ಬದಲಿಗೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬರ್ತಿದೆ. ಅಂದ್ರೆ ಹಾಲಿ 709 ಚದರ ಕಿಲೋಮೀಟರ್ನಿಂದ 1000 ಚದರ ಕಿಲೋಮೀಟರ್ ವ್ಯಾಪ್ತಿಗೆ ಜಿಬಿಎ ವಿಸ್ತರಣೆ ಮಾಡಲಾಗ್ತಿದೆ. ಜಿಬಿಎಗೆ ಬಿಬಿಎಂಪಿ ಅಧೀನದಲ್ಲಿದ್ದ ಪ್ರದೇಶಗಳ ಜೊತೆಗೆ ಬೆಂಗಳೂರಿನ ನಾಲ್ಕು ದಿಕ್ಕುಗಳಲ್ಲಿರೋ ಸಾಕಷ್ಟು ಪ್ರದೇಶಗಳು ಸೇರ್ಪಡೆಯಾಗಲಿವೆ.
ಬಿಜೆಪಿಯಿಂದ ತಿರಂಗ ಯಾತ್ರೆ ವಿಚಾರದ ಬಗ್ಗೆ ಬೆಂಗಳೂರಿನಲ್ಲಿ ಮಾತನಾಡಿರುವಂತಹ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ದೇಶದ ಭದ್ರತೆಯ ವಿಚಾರಕ್ಕೆ ರಾಜಕೀಯ ಬಣ್ಣವನ್ನ ಬಳಿಯಬಾರದು. ಪ್ರತಿಯೊಬ್ಬ ಪ್ರಜೆಯದ್ದು ಒಂದೊಂದು ಆಲೋಚನೆ ಇರುತ್ತೆ. ಕಾಂಗ್ರೆಸ್ನಿಂದ ನಾವು ತಿರಂಗ ಯಾತ್ರೆಯನ್ನ ಮಾಡಿದ್ವಿ. ನಾವು ಏನು ಅಲ್ಲಿ ಕಾಂಗ್ರೆಸ್ ವಿಚಾರಗಳನ್ನ ಹೇಳಿಲ್ಲ. ಬಿಜೆಪಿಯವರು ನಮ್ಗಿಂತ ಮುಂಚೆ ಮಾಡಿದ್ರೆ ನಾವು ಅವರ ಜೊತೆ ಹೋಗ್ತಾ ಇದ್ವಿ, ಆದ್ರೆ ನಮ್ಮನ್ನ ಕರೆದಿಲ್ಲ. ಈಗ ಅವರು ಮಾಡ್ತಿದ್ದಾರೆ, ಮಾಡ್ಲಿ ಅಂತ ಹೇಳಿದ್ರು.
ಕಾಂಗ್ರೆಸ್ ಪಕ್ಷ ಮುಂಚೂಣಿಯಲ್ಲಿದ್ದುಕೊಂಡು ತಿರಂಗ ಒಂದು ಯಾತ್ರೆಯನ್ನು ಮಾಡಿದೆವು. ಮಾಡುವಾಗ ನಾವೇನು ಕಾಂಗ್ರೆಸ್ಸಿನ ವಿಚಾರಧಾರೆಗಳನ್ನು ಹೇಳೋದಕ್ಕೆ ಹೋಗಲಿಲ್ಲ. ನಾವೆಲ್ಲರನ್ನೂ ಕರೆದು, ನಿಮ್ಮನ್ನೂ ಕರೆದು, ನಾವು ಮಾಧ್ಯಮದವ್ರನ್ನೂ ಕರೆದು, ಬನ್ನಿ, ಇದು ದೇಶದ ವಿಚಾರ ಇದೆ, ಎಲ್ಲರೂ ಬನ್ನಿ, ಎಲ್ಲ ಪಕ್ಷದವರು ಬನ್ನಿ. ನಾವು ಮುಂಚೂಣಿನಲ್ಲಿ ಯಾರಾದರೂ ಮಾಡಬೇಕಲ್ಲ. ಬಹುಶಃ ಅವರೇ ಮೊದಲು ಮಾಡಿದರೆ ನಾವು ಹೋಗ್ತಾಯಿದ್ದೋ ಅವ್ರ ಜೊತೆಯಲ್ಲಿ. ನಮ್ಮನ್ನು ಕರೆದಿದ್ದರೆ, ಒಂದು ವೇಳೆ ಅವರು ನಾವು ಮಾಡಿದ ಕೆಲಸ ಅವರೇ ಮಾಡಿದರೆ ನಾವು ಅವ್ರ ಜೊತೆಯಲ್ಲಿ ಹೋಗಿ ಸಹಕರಿಸ್ತಿದ್ದೋ. ಅದರಿಂದ ಈಗ ಅವ್ರು ಮಾಡ್ತಿದ್ದಾರೆ, ಮಾಡಲಿ.
ಸರಕು ಹಡಗಿನಲ್ಲಿ ಕಾರವಾರಕ್ಕೆ ಆಗಮಿಸಿದ ಪಾಕಿಸ್ತಾನ ಪ್ರಜೆಯ ಮೊಬೈಲ್ ಅನ್ನ ಕೋಸ್ಟಲ್ ಪೊಲೀಸರು ಸೀಸ್ ಮಾಡಿದ್ದಾರೆ. ಎಂಟಿಆರ್ ಓಷಿಯನ್ ಹೆಸರಿನ ಹಡಗಿನಲ್ಲಿ ಕಾರವಾರ ಬಂದರಿಗೆ ಆಗಮಿಸಿದ ಪಾಕಿಸ್ತಾನ ಪ್ರಜೆಯನ್ನ ಹಡಗು ಬಿಟ್ಟು ಹೊರಗಡೆ ಬರೋಕೆ ಬಿಡದಂತಹ ಅಧಿಕಾರಿಗಳು ಹಡಗಿನ ಕ್ಯಾಪ್ಟನ್ ಮೂಲಕವೇ ಪಾಕಿಸ್ತಾನದ ಪ್ರಜೆಯ ಮೊಬೈಲ್ ಅನ್ನ ಸೀಸ್ ಮಾಡಿಸ್ತಾರೆ. ಇರಾಕ್ನಿಂದ ಮೇ 12ಕ್ಕೆ ಬಿಟುಮಿನ್ ತುಂಬಿಕೊಂಡು ಆಗಮಿಸಿದ ಹಡಗಿನಲ್ಲಿ 15 ಮಂದಿ ಭಾರತೀಯರು, 2 ಸಿರಿಯಾ, ಓರ್ವ ಪಾಕಿಸ್ತಾನ ಪ್ರಜೆ ಆಗಮಿಸಿದ. ಪಾಕಿಸ್ತಾನ ಪ್ರಜೆಯ ಬಗ್ಗೆ ಬಂದರು ಇಲಾಖೆಯಿಂದ ಕೋಸ್ಟಲ್ ಪೊಲೀಸರಿಗೆ ಮಾಹಿತಿಯನ್ನು ನೀಡಲಾಗಿತ್ತು. ಕೋಸ್ಟಲ್ ಪೊಲೀಸರು ಪಾಕಿಸ್ತಾನ ಪ್ರಜೆಯನ್ನ ನೆಲಕ್ಕೆ ಇಳಿಯದಂತೆ ಹಾಗೂ ಮೊಬೈಲ್ ಸೇರಿ ಹಲವು ದಾಖಲೆಗಳನ್ನು ಸೀಸ್ ಮಾಡಿಸಿದ್ದಾರೆ.
ಗದಗ ವಾಡಿ ರೈಲು ಮಾರ್ಗ ಮೊದಲ ಹಂತದ ಕಾಮಗಾರಿ ಪೂರ್ಣಗೊಂಡು ಇವತ್ತು ಸಂಚಾರ ಶುರುವಾಗ್ತಿದೆ. ಈ ರೈಲು ಮಾರ್ಗದಲ್ಲಿ ಮೊದಲ ರೈಲು ಸಂಚರಿಸಲಿದೆ. ಕುಷ್ಟಗಿಯಿಂದ ಹುಬ್ಬಳ್ಳಿಗೆ, ಹುಬ್ಬಳ್ಳಿಯಿಂದ ಕುಷ್ಟಗಿಗೆ ಪ್ರಯಾಣಿಕರ ರೈಲು ಸಂಚರಿಸಲಿದ್ದು, 257 ಕಿಲೋಮೀಟರ್ ದೂರ ರೈಲು ಮಾರ್ಗದಲ್ಲಿ ಈಗ 56 ಕಿಲೋಮೀಟರ್ ಕಾಮಗಾರಿ ಪೂರ್ಣಗೊಂಡಿದೆ. ಕೇಂದ್ರ ರೈಲ್ವೆ ರಾಜ್ಯ ಸಚಿವ ವಿ ಸೋಮಣ್ಣ ಚಾಲನೆ ನೀಡಿದರು.